ಇವತ್ತೊಂದು ಕಾಯಿ ಮೆಣಸು ಹಾಕಿ ರೆಸಿಪಿ ಮಾಡುವ ಅಂತ. ಕಾಯಿ ಮೆಣಸು ತುಂಬ ಉಂಟು ಇಲ್ಲಿ, ಇಲ್ಲಿಂದ ತೆಗೆಯುವ. ಈ ಮೆಣಸು ಉಂಟಲ್ಲ ಭಯಂಕರ ಖಾರ ಮಾತ್ರ ನೋಡಿ, ಚಿಕ್ಕದು ನೋಡಲಿಕ್ಕೆ, ಆದರೂ ಕೂಡ ಖಾರ ಉಂಟು ನೋಡಿ. ಎಂಟು ಮೆಣಸು ತಗೊಂಡಿದ್ದೇನೆ, ಇದು ಖಾರ ಉಂಟು, ಅದಕ್ಕೆ ಎಂಟು ಮೆಣಸು ಸಾಕಂತ ತಗೊಂಡದ್ದು. ಮತ್ತೆ ಖಾರ ಇಲ್ಲದ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ಇದನ್ನು ತೊಳೆದು ಚಿಕ್ಕ ಚಿಕ್ಕ ತುಂಡು ಮಾಡಬೇಕು. ಅರಿವೆ ಸೊಪ್ಪು ಅಂತ ತಂದೇನೆ, ಮೂರು ಕಟ್ಟಿತ್ತು, ಅದು ಫ್ರೀ ಕೊಟ್ಟದ್ದು ನಮಗೆ. ನಾವು ಒಂದು ಸ್ವಲ್ಪ ತರಕಾರಿ ತರ್ಲಿಕ್ಕೆ ಇತ್ತು, ಅಲ್ಲಿ ಬೇಡ ಅಂತ ಹೇಳಿದ್ರು, ಅದಕ್ಕೆ ನಾನು ತಂದೆ ಮೂರು ಕಟ್ಟು, ಒಂದು ಪಾಲಕ್ ಸೊಪ್ಪಿನ ಕಟ್ಟು. ಮತ್ತೆ ಅದಕ್ಕೆ ಹಣ ಕೊಡ್ಲಿಕ್ಕಿಲ್ಲ, ಅಂದ್ರೆ ಅದು ವೇಸ್ಟ್ ಅಂತ ಹೇಳಿದ್ರು, ಬಿಸಾಡ್ಲಿಕ್ಕೆ ಬೇಕಿದ್ರೆ ತಕೊಳ್ಳಿ ಅಂತ. ನಿಮ್ಗೆ ಈಗ ಕಟ್ಟ ಅಂತ ತೋರಿಸ್ತೇನೆ ನಾನು. ಅಂಗಡಿಯಲ್ಲಿ ಬಿಸಾಡ್ಲಿಕ್ಕೆ ಇಟ್ಟಿದ್ರು, ಬಾಡಿದೆ ಅಂತ ಹೇಳಿ ಯಾರು ಸಹ ತಗೊಂಡು ಹೋಗುದಿಲ್ಲ ಅಂತೆ. ಅದಕ್ಕೆ ನಾನು ಮೂರು ಕಟ್ಟಿತ್ತು, ಅದನ್ನು ತಂದು ನೀರಲ್ಲಿ ಹಾಕಿ ನೋಡಿ. ಸೊಪ್ಪನ್ನು ಉಂಟಲ್ಲ ಕ್ಲೀನ್ ಮಾಡ್ಬೇಕು, ಅಂದ್ರೆ ಇದು ಹಣ್ಣಾದ ತೆಗಿಬೇಕು, ಇಲ್ಲ ಬಾಡಿದ್ದೆ ತೆಗೆದು ಇಲ್ಲಿಂದ ತುಂಡು ಮಾಡಿ ಹೀಗೆಲ್ಲ ತೆಗೆದು ಚಂದ ಮಾಡಿ ಕ್ಲೀನ್ ಮಾಡಿದ್ರೆ ಆಯ್ತು. ಮತ್ತೆ ನೋಡಿ ಇದು ಸಹ ತಂದೇನೆ ಪಾಲಕ್ ಸೊಪ್ಪು, ಅಲ್ಲಿ ಸಹ ಬಿಸಾಡ್ಲಿಕ್ಕೆ ಇಟ್ಟಿದ್ರು, ಅದನ್ನು ಒಂದು ತಂದೆ ನಾನು. ಇಲ್ಲಿ ಬೆಳೆದಿದ್ರೆ ಹೀಗೆ ತೆಗಿಬೇಕು, ಹೀಗೆ ತೆಗೆದು ಈ ನಾರುಂಟು ನೋಡಿ, ಈ ನಾರನ್ನು ತೆಗಿಬೇಕು ಈ ರೀತಿ. ನಾನು ತಂದು ಅದನ್ನು ನೀರಲ್ಲಿ ಹಾಕಿ ಇಟ್ಟದ್ದು ಸ್ವಲ್ಪ ಹೊತ್ತು. ರೆಸಿಪಿ ಮಾಡಲಿಕ್ಕೆ ನಮಗೆ ಸ್ವಲ್ಪ ಇದು ಕುಚ್ಚಲಕ್ಕಿ ಬೇಕು ನೋಡಿ, ಇದು ಕುಚ್ಚಲಕ್ಕಿ, ಇದು ಕಜೆ ಅಕ್ಕಿ ಸ್ವಲ್ಪ ಒಂದಿಷ್ಟು ತಗೊಂಡಿದ್ದೇನೆ, ಅದನ್ನು ತೊಳೆದು ತಂದದ್ದು ನಾನು. ನಾವು ಯಾವುದು ರೆಸಿಪಿಗೆ ಹಾಕುವಾಗ ಕೂಡ ಇದನ್ನು ತೊಳಿಬೇಕು ಸ್ವಲ್ಪ ಕುಚ್ಚಲಕ್ಕಿಯನ್ನು. ನೋಡಿ ಕುಚ್ಚಲಕ್ಕಿ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಉಂಟು. ನನ್ನ ಅಮ್ಮ ಎಲ್ಲ ಮೊದಲೆಲ್ಲ ಉಂಟಲ್ಲ ಇದೇ ರೀತಿ ಪದಾರ್ಥ ಮಾಡ್ತಿದ್ರು, ಅದನ್ನೇ ನಿಮಗೆ ಮಾಡಿ ತೋರಿಸುವ ಇವತ್ತು. ಸ್ವಲ್ಪ ಈ ಅಕ್ಕಿಯನ್ನು ಹುರಿದುಕೊಂಡ್ರೆ ಆಯಿತು. ನಮ್ಗೆ ಗೊತ್ತುಂಟಲ್ಲ ಅಕ್ಕಿಯನ್ನು ಹುರಿಲಿಕ್ಕೆ ಸ್ವಲ್ಪ ಹುರಿಬೇಕು. ಅದು ಸ್ವಲ್ಪ ತಣ್ಣಗೆ ಉಂಟಲ್ಲ, ಹಾಗೆ ಬೇಗ ಇದಾಗುದಿಲ್ಲ. ನಾನು ಈಗ ತೊಳೆದು ತಂದಷ್ಟೇ, ಸ್ವಲ್ಪ ಸ್ವಲ್ಪ ನೀರಿನ ಪಸೆ ಉಂಟು, ಅದು ಸ್ವಲ್ಪ ಹುರಿಲಿಕ್ಕೆ ಲೇಟ್ ಆಗ್ತದೆ. ಹುರಿದಾಯ್ತು ನೋಡಿ, ಇಷ್ಟು ಹುರಿದ್ರೆ ಸಾಕು, ಇಲ್ಲದ್ರೆ ಕಪ್ಪು ಆಗ್ತದೆ, ಜಾಸ್ತಿ ಕಪ್ಪು ಆಗುದು ಬೇಡ. ತೆಗೆಯುವ, ಇದರಲ್ಲಿ ಇಟ್ಟರೆ ಜಾಸ್ತಿ ಕಪ್ಪು ಆಗ್ತದೆ ನೋಡಿ, ಇಷ್ಟು ಸಾಕು. ಇದು ಸ್ವಲ್ಪ ತಣ್ಣಗಾದ ಮೇಲೆ ಸ್ವಲ್ಪ ಹುಡಿ ಮಾಡಲಿಕ್ಕೆ ಉಂಟು. ಮೂರು ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ, ಸ್ವಲ್ಪ ಸಾಸಿವೆ ಹಾಕುವ, ಸ್ವಲ್ಪ ಬೆಳ್ಳುಳ್ಳಿ ಹಾಕುವ ಜಜ್ಜಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಆಚೆ ಈಚೆ ಮಗುಚುವಾಗ, ಇಲ್ಲದ್ರೆ ಒಂದೇ ಸೈಡ್ ಫ್ರೈ ಆಗ್ತದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ. ಮತ್ತೆ ಒಗ್ಗರಣೆ ಮತ್ತೆ ಕೂಡ ಕೊಡ್ಬೋದು, ನಾನು ಫಸ್ಟಿಗೆ ಕೊಟ್ಟು ಬಿಡುದು, ಮತ್ತೆ ತುಂಬ ಕೆಲಸ ಆಗ್ತದೆ. ಈಗ ಫಸ್ಟಿಗೆ ಕೊಟ್ಟು ಬಿಟ್ಟರೆ ಮತ್ತೆ ಕೆಲಸ ಇಲ್ಲ. ಮತ್ತೆ ಅರಿವೆ ಸೊಪ್ಪು ಬೇಗ ಬೇಯ್ತದಲ್ಲ ಹಾಗೆ. ನೋಡಿ ಎರಡು ಈರುಳ್ಳಿ ಹಾಕಿದೆ, ಮೀಡಿಯಂ ಸೈಜಿದ್ದು, ಮೀಡಿಯಂ ಸೈಜಿದ್ದು ಎರಡು ಟೊಮೆಟೊ ತಂದ ಹಸಿಮೆಣಸು, ಉಪ್ಪು ಕೂಡ ಹಾಕುವ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಸ್ವಲ್ಪ ಅರಶಿನ ಹುಡಿ, ಅರಿವು ಸೊಪ್ಪನ್ನು ಹಾಕುವ. ತುಂಬ ಕಾಣುದು ಮಾತ್ರ, ಮತ್ತೆ ಸ್ವಲ್ಪ ಆಗ್ತದೆ. ಸ್ವಲ್ಪ ನೀರು ಹಾಕುವ, ಒಂದು ಅರ್ಧ ಗ್ಲಾಸ್ನಷ್ಟು. ಈಗ ಮಿಕ್ಸ್ ಮಾಡೋದು ಬೇಡ, ಯಾಕೆಂದ್ರೆ ಇದು ಫುಲ್ ಉಂಟಲ್ಲ, ಹಾಗೆ ಮತ್ತೆ ಮಿಕ್ಸ್ ಮಾಡ್ಬೋದು. ಸ್ವಲ್ಪ ಬೆಂದಾದ್ರೆ ಮಿಕ್ಸ್ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ದೊಡ್ಡ ಪಾತ್ರೆ ಇದ್ರೆ ಈಗಲೇ ಮಿಕ್ಸ್ ಮಾಡ್ಲಿಕ್ಕೆ ಆಗ್ತದೆ, ಈಗ ಬೇಡ, ಸ್ವಲ್ಪ ಕಡಿಮೆ ಆಗ್ತದೆ ನೋಡಿ. ಈಗ ಮತ್ತೆ ಮಿಕ್ಸ್ ಮಾಡುವ. ಅರೆ ಸ್ವಲ್ಪ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಅಕ್ಕಿಯನ್ನು ಹುಡಿ ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ಹುಡಿ ಮಾಡಿದ್ರೆ ಆಯ್ತು. ಒಂದು ಅಕ್ಕಿ ಎರಡು ತುಂಡು ಹಾಕಬೇಕು, ನಾಲ್ಕು ತುಂಡಾದ್ರೆ ಕೂಡ ಆಗ್ತದೆ. ಮಿಕ್ಸಿಯಲ್ಲಿ ಕೂಡ ನಿಮಗೆ ಹುಡಿ ಮಾಡ್ಬೋದು, ಅದು ಜಾಸ್ತಿ ಹುಡಿ ಹುಡಿ ಆಗ್ತದೆ. ಅದಕ್ಕೆ ಬೇಕಾಗಿ ಇದು ಗುದ್ದಿ ಹುಡಿ ಮಾಡಿದ್ರೆ ಸ್ವಲ್ಪ ಹುಡಿ ಆಗ್ತದೆ. ಜಾಸ್ತಿ ನೈಸ್ ಮಾಡೋದು ಬೇಡ, ಸ್ವಲ್ಪ ಗುದ್ದಿದ್ರೆ ಸಾಕು. ಒಂದು ಅಕ್ಕಿ ನಾಲ್ಕು ತುಂಡಾಗಬೇಕು. ಹುಡಿ ಮಾಡಿದ್ದೇನೆ, ಸಾಕಿಷ್ಟು ನೋಡಿ, ಈ ರೀತಿ ಉಂಟು. ಬೇಯಲಿಕ್ಕೆ ಒಂದು ಮೂರು ನಿಮಿಷ ಆಯ್ತು ನೋಡಿ, ಕಡಿಮೆ ಆಯ್ತು ನೋಡಿ. ಈಗ ಮಗುಚಿ ಹಾಕುವ. ಇನ್ನು ಸಹ ಒಂದು ಐದು ನಿಮಿಷ ಬೇಯಲಿ, ಯಾಕೆಂದ್ರೆ ದಂಟೆಲ್ಲ ಉಂಟು, ಅದು ಬೇಯಬೇಕಲ್ಲ. ಹಾಗೆ ಕಡಿಮೆ ಉರಿಯಲ್ಲಿ ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಟ್ಟಿದ್ದೇನೆ. ಸ್ವಲ್ಪ ನೀರುಂಟು ಅಷ್ಟೇ, ಜಾಸ್ತಿ ನೀರಿಲ್ಲ. ಈ ಅಕ್ಕಿ ಹುಡಿಯನ್ನು ಈಗ ಹಾಕುವ, ನೀರೆಲ್ಲ ಡ್ರೈ ಆಗ್ತದೆ ಈಗ, ಸ್ವಲ್ಪ ಇದ್ದ ನೀರು ಕೂಡ. ಮೊದಲೆಲ್ಲ ನನ್ನ ಅಮ್ಮ ಇದೇ ರೀತಿ ಅಕ್ಕಿ ಹುಡಿ ಹಾಕ್ತಿದ್ರು. ಇದು ಈ ಸೊಪ್ಪಲ್ಲ, ಬೇರೆ ಬೇರೆ ಮಿಕ್ಸ್ ಸೊಪ್ಪು ಹಾಕಿ ಮಾಡೋದು. ಈಗ ಚಂದ ಮಿಕ್ಸ್ ಮಾಡುವ. ಈ ರೀತಿ ಪಲ್ಯ ಮಾಡಿದರೆ ಒಂದು ಡಿಫ್ರೆಂಟ್ ಟೇಸ್ಟ್ ಇರ್ತದೆ. ತೆಂಗಿನ ತುರಿ ಕೂಡ ಇಲ್ಲಿ ಹಾಕುವ. ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಕುಚ್ಚಲಕ್ಕಿ ಗಂಜಿ, ಕಜೆ ಕುಚ್ಚಲಕ್ಕಿ ಗಂಜಿ ಇದು ಸ್ವಲ್ಪ ಪದಾರ್ಥ. ನಿಮ್ಮ ಮನೇಲಿ ಕೂಡ ಎಲ್ಲ ಸೊಪ್ಪು ಎಲ್ಲ ಇದ್ರೆ, ಒಣಗಿದ್ರೆ ಸ್ವಲ್ಪ ನೀರಲ್ಲಿ ಹಾಕಿಡಿ, ಅರ್ಧ ಗಂಟೆಲಿ ಸರಿ ಆಗ್ತದೆ ನೋಡಿ. ನೀರಲ್ಲಿ ಹಾಕಿಟ್ಟು ಮಾಡಿದ ಪದಾರ್ಥ ನೋಡಿ ಸೊಪ್ಪನ್ನು, ಅದು ಸಹ ಬಿಸಾಡುವ ಸೊಪ್ಪನ್ನು ತಂದು ಮಾಡಿದ್ದು ನಾನು ಪದಾರ್ಥ.